ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗೆಳೆಯ ಶ್ರೀ ವೇಲು ಅವರೇ, ತುಂಬ ಆಪ್ತರಾದಂಥ ರಾಜಾರಾಮ್ ಅವರೇ, ಶ್ರೀನಿವಾಸ್ ಮಿಶ್ರೆ ಮತ್ತು ಉಳಿದೆಲ್ಲ ನನ್ನ ಪ್ರಿಯಪಾತ್ರ ಬಂಧುಗಳೇ, ಸಭೆಯಲ್ಲಿ ಇರುವಂತಹ ನಮ್ಮ ನಾಡಿನ ಶ್ರೇಷ್ಠ ಕವಿಗಳಾದ ಗೋಪಾಲಕೃಷ್ಣ ಅಡಿಗರ ಧರ್ಮಪತ್ನಿಯವರಂಥ ಶ್ರೀಮತಿ ಲಲಿತಾ ಅಡಿಗ ಅವರೇ, ಈ ಥರದ ಕಾರ್ಯಕ್ರಮದಲ್ಲಿ ನಾನು ಮತ್ತೆ ಮತ್ತೆ ಪಾಲ್ಗೊಳ್ತಾ ಇರ್ತೀನಿ. ನಮ್ಮ ಪ್ರವೀಣ್ ಮತ್ತು ಪ್ರದೀಪ್ ಸೋದರರು ಈ ದಿನ ತಮ್ಮ ಕೃತಿ ಒಂದನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಯಥಾ ಪ್ರಕಾರ ವೇಲು ಅವರು ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಈ ಮೂರು ಜನರನ್ನು ನಾನು ಇವತ್ತು ಅಭಿನಂದಿಸಬೇಕು ಅಂತ ಅಂದ್ಕೊಳ್ತೀನಿ. ಒಂದು, ಈ ಕೆಲಸನ ಬಹಳ ಶ್ರದ್ಧೆಯಿಂದ ಮಾಡಿರುವಂಥ ಪ್ರವೀಣ್ ಪ್ರದೀಪ್ ಸೋದರರು, ಅವರಿಗೆ ಒತ್ತಾಸೆಯಾಗಿ ನಿಂತಹ ಅವರ ತಂದೆಯವರು, ಹಿರಿಯರು, ಅವರ ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡುವ ಜವಾಬ್ದಾರಿಯನ್ನು ಒಪ್ಪಿಕೊಂಡಿರುವಂಥ ಲಹರಿಯ ವೇಲು ಅವರು, ಈ ಸಂಗಮದಿಂದ ಈ ಸುಂದರವಾದ ಕೃತಿ ನಿರ್ಮಾಣ ಆಗಿದೆ. ಪ್ರವೀಣ್ ಮತ್ತು ಪ್ರದೀಪ್ ಅವರು ನನಗೆ ಸುಮಾರು 4-5 ವರ್ಷಗಳಿಂದ ಆಪ್ತರು, ತುಂಬ ಉತ್ಸಾಹಿಗಳು. ಬರೀ ಉತ್ಸಾಹ ಮಾತ್ರ ಅಲ್ಲ, ಅನೇಕರಿಗೆ ಉತ್ಸಾಹ ಇರುತ್ತೆ, ಆದರೆ ಅದಕ್ಕೆ ತಕ್ಕಂಥ ಶಕ್ತಿ ಇರೋಲ್ಲ. ಉತ್ಸಾಹ ಮತ್ತು ಪ್ರತಿಭೆ ಎರಡೂ ಇರೋದು ಬಹಳ ಅಪರೂಪ. ಹಾಗೆ ಉತ್ಸಾಹ ಮತ್ತು ಪ್ರತಿಭಾಶಕ್ತಿ ಎರಡನ್ನೂ ಹೊಂದಿರುವಂಥ ಸೋದರರು ಅಂದರೆ ನಮ್ಮ ಪ್ರವೀಣ್ ಮತ್ತು ಪ್ರದೀಪ್ ಅವರು. ನನ್ನ ಕಂಸಾಯಣ ನಾಟಕ ಆಗ್ತಿರ್ಬೇಕಾದ್ರೆ ನಾನು ಇದ್ದಕ್ಕಿದ್ದ ಹಾಗೇನೆ ಕಂಸನ ವೇಷದಲ್ಲಿ ಪ್ರದೀಪ್ ಅವ್ರನ್ನ ನೋಡಿದೆ.
ಕಂಸಾಯಣದಲ್ಲಿ ಬರೋ ಕಂಸ ಬಹಳ ವಿಲಕ್ಷಣವಾದ ಪಾತ್ರ, ಅವನು ಒಂದು ಕಾಮಿಕ್ ವಿಲನ್, ನಗೆ ತರಿಸುವ ಖಳ. ಇಂಥವ್ರು ಬಹಳ ಅಪಾಯಕಾರಿಗಳು. ಕೆಂಗಣ್ಣು ಹುರಿಮಿಸೆ ಕತ್ತಿ ಜಳಪಿಸುವಂಥ ಖಳನಾಯಕರನ್ನು ಎದುರಿಸ್ಬೋದು. ನಯಗಾರಿಕೆಯಿಂದ ನಗ್ತಾ ನಗ್ತಾನೆ ಕೊರಳು ಕೊಯ್ಯೋರಿಗಿದಾರಲ್ಲ, ಅವರು ಬಹಳ ಅಪಾಯಕಾರಿಗಳು. ಅಂಥವ್ರ ಬಗ್ಗೆ ನಿಸಾರ್ ಅಹಮದ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಲೋಕದೆದುರು ನೀರು ಹೊಯ್ದು ಒಳಗೊಳಗೆ ಬೇರು ಕೊಯ್ದು ಅಂತ. ದಿನ ಬೆಳಗಾಗಿದ್ರೆ ಗಿಡಗಳಿಗೆ ನೀರು ಹಾಕ್ತಾ ಇದ್ರಂತೆ, ರಾತ್ರಿ ಬೇರು ಕೊಯ್ತಾ ಇದ್ರಂತೆ. ಲೋಕದೆದುರು ನೀರು ಹೊಯ್ದು ಒಳಗೊಳಗೆ ಬೇರು ಕೊಯ್ದು ನನ್ನನ್ನು ಕಾಪಾಡುವ ನಿಮ್ಮ ಕೃಪೆ ನನಗೆ ಗೊತ್ತು ಅಂತ ವ್ಯಂಗ್ಯದಲ್ಲಿ ಅವರು ಹೇಳ್ತಾರೆ. ಆದ್ರಿಂದ ಇಂಥ ಖಳನಾಯಕನ ಪಾತ್ರ ನಿರ್ವಹಣೆ ಇದೆಯಲ್ಲ, ಅದು ನಿಜಕ್ಕೂ ದೊಡ್ಡ ಸವಾಲು. ಕೃಷ್ಣಮೂರ್ತಿ ಕವತ್ತಾರ್ ಅವರ ನಿರ್ದೇಶನ, ರಿಹರ್ಸಲಿಗೆ ಬನ್ನಿ ಅಂತ ನಾನು ಕರೆದಿದ್ರು. ನಾನು ಹೋಗಿದ್ದೆ ಸುರಾನ ಕಾಲೇಜಿಗೆ. ಅಲ್ಲಿ ಈ ಮಹಾನುಭಾವ ಕಂಸನ ವೇಷಧಾರಿಯಾಗಿ ವಿಜೃಂಭಿಸ್ತಾ ಇದ್ರು, ಯಥಾ ಪ್ರಕಾರ ತಮ್ಮ ಸದಾ ಹಸನ್ಮುಖದೊಂದಿಗೆ. ಎಷ್ಟು ಚೆನ್ನಾಗಿತ್ತು ಅವರ ಅಭಿನಯ ಅಂದರೆ, ನಾನು ನಮ್ಮ ಕವತಾರನ ಕೇಳಿದೆ, ಯಾರು ಈ ಹುಡುಗ ಇಷ್ಟು ಚೆನ್ನಾಗಿದ್ದಾನೆ, ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ, ಇಷ್ಟು ಚೆನ್ನಾಗಿ ಹಾಡ್ತಾನೆ, ಇಷ್ಟು ಚೆನ್ನಾಗಿ ಮಾತಾಡ್ತಾನೆ, ಸ್ವಲ್ಪನೂ ಅವನಿಗೆ ಸ್ಟೇಜ್ ಫೇರ್ ಇಲ್ಲ, ನಿರ್ಭಿಡೆಯಿಂದ ತನ್ನ ಕರ್ತವ್ಯವನ್ನು ನಿಭಾಯಿಸ್ತಿರುವಂಥ ಈ ತರುಣ ಪ್ರತಿಭಾಶಾಲಿ ಯಾರು ಅಂದಾಗ ಪ್ರದೀಪ್ ಅಂತ ಗೊತ್ತಾಯಿತು. ಅದಾದಮೇಲೆ ಪ್ರದೀಪ್ ನನಗೆ ಹೆಚ್ಚು ಹತ್ತಿರ ಹತ್ತಿರ ಬಂದರು. ಆಮೇಲೆ ಅವರ ಅಣ್ಣನ ಕರ್ಕೊಂಡು ಬಂದರು, ಪ್ರವೀಣ್ ಅವರನ್ನ. ನೋಡಿದ್ರೆ ಇವರು ಇನ್ನೊಬ್ಬ ತದ್ವತ್ ಪ್ರತಿ. ಸ್ವಲ್ಪ ದಿನ ನನಗೆ ಕನ್ಫ್ಯೂಸ್ ಆಗೋದು, ಯಾರು ಪ್ರವೀಣು ಯಾರು ಪ್ರದೀಪ್ ಅಂತ. ಈಗೆಲ್ಲ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಪ್ರವೀಣ್ ಯಾರು ಪ್ರದೀಪ್ ಯಾರು ಅಂತ. ಆಮೇಲೆ ಇವ್ರದ್ದೇನು ಹುಚ್ಚು ಅಂತಂದ್ರೆ, ಭಾವಗೀತೆಗಳನ್ನು ತಗೊಂಡು ಅದನ್ನು ಹಾಡಬೇಕು, ಸಂಯೋಜನೆ ಮಾಡಬೇಕು ಅಂತ. ಇದು ನನಗೆ ಬಹಳ ಆಶ್ಚರ್ಯ ಅಂತ ಅನಿಸ್ತು. ಈ ವಯಸ್ಸಿನ ಹುಡುಗರೆಲ್ಲ, ಅದರಲ್ಲೂ IT BT ಕೆಲಸ ಮಾಡುವಂಥವರೆಲ್ಲ ಪಾಪ್ ಸಂಗೀತಕ್ಕೆ ಮರಳಾಗಿರುವಾಗ ಈ ಹುಡುಗರು ಕನ್ನಡದ ಶ್ರೇಷ್ಠ ಕವಿಗಳನ್ನು ಆರಿಸಿಕೊಂಡು ಅವರ ಗೀತೆಗಳನ್ನು ಆರಿಸಿಕೊಂಡು ಅದಕ್ಕೆ ಸಂಯೋಜನೆ ಮಾಡ್ತಾ ತಾವೇ ಹಾಡ್ತಾ ಅದನ್ನು CD ರೂಪದಲ್ಲಿ ತರಬೇಕು ಅಂತ ಹೊಡೆದಾಡೋದು ನೋಡಿದ್ರೆ ನನಗೆ ಬಹಳ ಆಶ್ಚರ್ಯ ಆಯಿತು. ಇದು ಏನು ಇವರಿಗೆ ಈ ಥರದ್ದೊಂದು ಹುಚ್ಚು ಹತ್ಕೊಂಡಿದೆಯಲ್ಲ ಅಂತ. ಬಹಳ ಒಳ್ಳೆಯ ಹುಚ್ಚದು. ನಾನು ಅವರಿಗೆ ಬೆನ್ನು ತಟ್ಟದೆ, ಭೇಷ್, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಇದನ್ನು ಮಾಡ್ಕೊಂಡು ಹೋಗಿ ನೀವು ಅಂತ. ಆಮೇಲೆ ಅಶ್ವಥ್ ಒಂದ್ಸರಿ ನಮ್ಮ ಮನೆಗೆ ಬಂದಿದ್ದಾಗ ನನ್ ಕೇಳಿದ್ರು, HSV ಈಚೆಗೆ ಒಂದು ಇಬ್ಬರು ಹುಡುಗರು ಹಾಡ್ತಾ ಇದ್ದಾರೆ ನಿಮ್ಗೆ ಗೊತ್ತು ಅಂತ.
ನಾನು ಯಾರು ಸ್ವಾಮಿ ಅವರು ಅಂದೆ. ಅವ್ರು ಹೇಳಿದರು, ಪ್ರವೀಣ್ ಮತ್ತು ಪ್ರದೀಪ್ ಅಂತ ಭಾಳ ಚೆನ್ನಾಗಿ ಹಾಡ್ತಾರೆ, ಒಳ್ಳೆ ಫೋರ್ಸ್ ಇದೆ ಅವ್ರ ಧ್ವನಿನಲ್ಲಿ, ಆ ಓಜಸ್ಸು ತುಂಬ ಚೆನ್ನಾಗಿದೆ, ಒಳ್ಳೆ ಥ್ರೋ ಉಂಟು ಅವರಲ್ಲಿ, ಶಕ್ತಿಶಾಲಿಯಾಗಿ ಹಾಡ್ತಾರೆ. ನಮ್ಮಲ್ಲಿ ಚೆನ್ನಾಗಿ ಹಾಡೋ ಹೆಣ್ಮಕ್ಳಿದ್ದಾರೆ, ಆದರೆ ಒಳ್ಳೆಯ ಪುರುಷ ಧ್ವನಿಗಳು ನಮ್ಮಲ್ಲಿ ಇಲ್ಲ ಭಾವಗೀತಾ ಪ್ರಪಂಚದಲ್ಲಿ. ಹೆಣ್ಮಕ್ಳು ತುಂಬ ಚೆನ್ನಾಗಿ, ಪಲ್ಲವಿ ಇದ್ದಾರೆ, ಅರ್ಚನಾ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಆದರೆ ಚೆನ್ನಾಗಿ ಹಾಡುವಂಥ ಹುಡುಗರನ್ನ ನಾವು ನೋಡ್ತಾನೆ ಇಲ್ಲ. ಅದು ಅಶ್ವತ್ಥಿಗೆ ಭಾಳ ದುಃಖ ಆಯಿತು, ಏನ್ರಿ ನಮ್ಮ ನಂತರ ಯಾರ್ರೀ ಹಾಡೋದು ಅಂತ. ಅದರಲ್ಲಿ ಅವ್ರದ್ದು ಸ್ವಕೇಂದ್ರಿತ ಆತ್ಮ ಪ್ರಶಂಸೆಯ ಧ್ವನಿಯೂ ಇತ್ತು, ಹಾಗೇನೆ ಇನ್ನೊಬ್ಬರು ಬರಲಿಲ್ವಲ್ಲ ಅನ್ನೋಂಥ ದುಃಖ ವಿಷಾದ ಕೂಡ ಇತ್ತು ಅಂತ ಕಾಣುತ್ತೆ ಆ ಧ್ವನಿನಲ್ಲಿ. ಆಗ ಇಬ್ಬರು ನೋಡಿದಾಗ ಅವ್ರಿಗೆ ಬಹಳ ಖುಷಿ ಆಯಿತು. ನಾನು ಹಾಡಿಸ್ತೀನಿ ನಿಮ್ಮನ್ನ ಅಂತ ಹೇಳಿದ್ರು ಅವರು. ಆಮೇಲೆ ಹಾಡಿಸಿದ್ರು ಇಲ್ಲ ನಂಗೆ ಗೊತ್ತಿಲ್ಲ. ಅಂದರೆ ಇವರಿಬ್ಬರ ಬಗ್ಗೆ ಬಹಳ ಬಹಳ ಅವರಿಗೆ ಒಂದು ಮೋಹ ಉಂಟಾಗಿತ್ತು ಅಶ್ವಥ್ ಅವರಿಗೆ. ಅವರ ಕೊನೆ ದಿನಗಳಲ್ಲಿ ಮಾತಾಡುವಾಗಲೆಲ್ಲ ಸಾಮಾನ್ಯವಾಗಿ ಪ್ರವೀಣ್ರನ್ನ ಪ್ರದೀಪ್ರನ್ನ ಅವರು ನೆನೆಸ್ಕೊಳ್ತಾ ಇದ್ರು. ಅಶ್ವಥ್ ಕೈಲಿ ಭೇಷ್ ಅನಿಸ್ಕೊಳ್ಳೋದು ಬಹಳ ಕಷ್ಟ. ಯಾಕೆಂದರೆ ಅವ್ರನ್ನ ಬಹಳ ಕಷ್ಟ ಮೆಚ್ಚಿಸೋದು. ಯಾರನ್ನು ಮೆಚ್ಚೋ ಸ್ವಭಾವ ಅಲ್ಲ ಅದು, ಕೆಲವ್ರದ್ದು ಸ್ವಭಾವ ಹಾಗಿರುತ್ತದು. ಅವ್ರನ್ನ ಅರೋಚಿಗಳು ಅಂತ ಕರೀತಾರೆ. ಅರೋಚಿಗಳು ಅಂತಂದ್ರೆ ಏನೇ ತೋರಿಸಿದ್ರು ಚೆನ್ನಾಗಿಲ್ಲ ಅಂತ ಹೇಳೋರು, ಅವರಿಗೆ ಅರೋಚಿಗಳು ಅಂತ. ಯಾವುದರಲ್ಲೂ ರುಚಿ ಇಲ್ಲ. ನೀವೇನೇ ತಗೊಂಡು ಹೋಗಿ, ನೀವು ಶಿರಾ ಕತ್ತರಿಸಿಟ್ರು ಸೋರೆಕಾಯಿ ಬಿಡ್ರಿ, ಏನು ಶಿರವನ್ನೇ ಕೊಯ್ದಿಟ್ರು ಸೋರೆಕಾಯಿ ಅಂತ ಅನ್ನೋರು ಇರ್ತಾರೆ. ಅವರಿಗೆ ಅರೋಚಿಗಳು ಅಂತ. ನಮ್ಮಲ್ಲಿ ಇನ್ನೊಂದು ಜಾತಿ ಇದೆ, ಅದು ಸತೃಣಾಭ್ಯ ವ್ಯವಹಾರಿಗಳು ಅಂತ. ಆ ಸತೃಣಾಭ್ಯ ವ್ಯವಹಾರಿಗಳು ಹೆಂಗಿರ್ತಾರಪ್ಪ ಅಂದ್ರೆ, ಸತೃಣ ಒಂದು ಹುಲ್ಲು ಕಡ್ಡಿ ಕೊಟ್ರು ಆಹಾ ಏನು ಚೆನ್ನಾಗಿದ್ದೀರಿ ಅಂತಾರೆ. ಏನು ಕಂಡ್ರು ಚೆನ್ನಾಗಿದೆ ಅಂತ ಅನ್ನುವಂಥವರಿಗೆ ಸತೃಣಾಭ್ಯ ವ್ಯವಹಾರಿಗಳು ಅಂತಲೂ, ಎಲ್ಲವನ್ನೂ ಬೈಯುವವರಿಗೆ, ತಿರಸ್ಕರಿಸುವವರಿಗೆ, ಟೀಕಿಸುವವರಿಗೆ ಅರೋಚಿಗಳೆಂದು ಕರೆಯಲಾಗುತ್ತೆ. ಅಶ್ವಥ್ ಹೇಳಿ ಕೇಳಿ ಅರೋಚಿ. ಎಂಥ ಅರೋಚಿ ಅಂತಂದ್ರೆ, ನಿಮಗೆ ಅಶ್ವಥ್ ಅಂತ ಹೆಸರು ಹೇಳ್ದೇನೆ ಅವ್ರದ್ದೇ ಹಾಡು ನೀವು ಕೇಳಿಸಿದ್ರೆ ಚೆನ್ನಾಗಿಲ್ಲ ರೀ ಅಂದ್ಬಿಡೋರು. ಏನು ಸರ್ ಇದು ಅಶ್ವಥ್ ಹಾಡಿರೋದು? ಓ ಅಶ್ವಥ್ ಹಾಡಿರೋದಾ, ಅದ್ಭುತವಾಗಿದೆ, ಬಹಳ ಚೆನ್ನಾಗಿದೆ ಸ್ವಾಮಿ ಅಂತ ಉತ್ಪ್ರೇಕ್ಷೆ ಮಾಡ್ತಾ ಇದ್ದೀನಿ ಸ್ವಲ್ಪ. ನನ್ನ ಪ್ರೀತಿ ಗೆಳೆಯಾದ್ರಿಂದ ಅಷ್ಟು ಸ್ವಾತಂತ್ರ್ಯ ತಗೊಳ್ಳುವಂಥ ಶಕ್ತಿ ಮತ್ತು ಅಧಿಕಾರ ನನಗುಂಟು. ಅಂಥ ಅಶ್ವಥ್ ಇವ್ರನ್ನ ಮೆಚ್ಕೊಂಡ್ರು ಅಂತಂದ್ರೆ ಇನ್ನೊಬ್ಬ ಹುಡುಗನ ಮೆಚ್ಕೊಂಡ್ರು ಅವರು. ಹಾಗೆ ಮೃತ್ಯುಂಜಯ ದೊಡ್ಡವಾಡ ಅಂತ ಅವನ್ ಕರೆದ್ಬಿಟ್ಟು, ಮೃತ್ಯುಂಜಯ ದೊಡ್ಡವಾಡ ನೀನು ಹಾಡೋ ನನ್ನ ಜೊತೆಯಲ್ಲಿ ಅನ್ನೋರು. ಈ ಮೂರ್ನಾಲ್ಕು ಜನ ಕಂಡ್ರೆ ಬಹಳ ಇಷ್ಟ ಅವರಿಗೆ. ಹಾಗೆ ಅದಕ್ಕಿಂತ ಮೊದಲು ಶುರು ಮಾಡಿದ ಶಂಕರ್ ಶಾನ್ಭಾಗ್ ಅವ್ರನ್ನ ಕಂಡ್ರು ಬಹಳ ಅವರಿಗೆ ಒಪ್ಪಿಗೆ ಇತ್ತು. ಹೀಗೆ ಒಂದು ಮೂರ್ನಾಲ್ಕು ಜನರನ್ನು ಮಾತ್ರ ಅಶ್ವಥ್ ಒಪ್ಪಿಕೊಂಡಿದ್ರು. ಇವರು ನಿಜವಾಗ್ಲೂ ಪ್ರತಿಭಾಶಾಲಿಗಳು, ಇವರು ಮುಂದೆ ಚೆನ್ನಾಗಿ ಹಾಡ್ತಾರೆ, ಈಗ ಹಾಡ್ತಾರೆ ಅಂತಲ್ಲ, ಮುಂದೆ ಚೆನ್ನಾಗಿ ಹಾಡ್ತಾರೆ ಇವರೆಲ್ಲ ಅಂತ ಅಂತ ಇದ್ರು. ಅದಾದ್ಮೇಲೆ ಈ ಪ್ರವೀಣ್ ಮತ್ತು ಪ್ರದೀಪ್ರನ್ನ ನಾನು ಕೇಳಿದ ಮೇಲೆ ನನಗೆಷ್ಟು ಖುಷಿ ಆಯ್ತಂದ್ರೆ, ಅವ್ರನ್ನ ನನ್ನ ಮನೆಗೆ ಆಹ್ವಾನ ಮಾಡಿ, ನಿಮ್ಮಿಬ್ಬರದೇ ಒಂದು ಕಚೇರಿ, ನೀವಿಬ್ಬರೇ ಹಾಡಬೇಕು ಅಂತ ಹೇಳಿದೆ. ಅವತ್ತು 2 ಗಂಟೆ ಪ್ರವೀಣ್ ಮತ್ತು ಪ್ರದೀಪ್ ಹಾಡಿದರು ನಮ್ಮ ಮನೆಯಲ್ಲಿ. ಶಿವರುದ್ರಪ್ಪ ಮೊದಲಾದಂಥ ಹಿರಿಯರು ಆ ಸಭೆಯಲ್ಲಿ ಬಂದಿದ್ದರು. ಎಲ್ಲ ಕೇಳಿ ಸಂತೋಷಪಟ್ಟರು. ಓ, ಕನ್ನಡದಲ್ಲಿ 2 ಹೊಸ ತಾರೆಗಳು ಉದಿಸಿವೆ ಅಂತ ಹೇಳಿ ಬಹಳ ಸಂತೋಷ ಅದು. ಇವರು ಆರಿಸ್ಕೊಂಡ್ರು ಕವಿಗಳು ಯಾರು ನೋಡಿ, ಇದನ್ನು ಸುಲಭಕರಣ ಮಾಡ್ಕೊಂಡಿಲ್ಲ ಅವರು. ಯಾರಾದರೂ ಸುಲಭವಾಗಿ ಪ್ರಾಸ ಜೋಡಿಸೋರನ್ನ ಕರ್ಕೊಂಡ್ಬಂದು ಅವ್ರನ್ನೇ ಕವಿ ಅಂತ ಭ್ರಮಿಸಿ ಅದು ನಿಮಗೂ ಒಪ್ಪಿಸೋದಕ್ಕೆ ಪ್ರಯತ್ನ ಮಾಡುವಂಥ ಮೂರ್ಖತನ ಅವ್ರು ಮಾಡಿಲ್ಲ. ಇಲ್ಲಿರುವಂಥವರೆಲ್ಲ ಯಾರು? ತೀನಂಶರಿ ಅವರಿದ್ದಾರೆ, ಪುತಿನ ಅವರಿದ್ದಾರೆ, ಅಡಿಗರಿದ್ದಾರೆ, ನರಸಿಂಹಸ್ವಾಮಿಗಳಿದ್ದಾರೆ. ಒಬ್ರಿಗಿಂತ ಒಬ್ಬರು ಗಟ್ಟಿಗರಾದಂಥ ಕವಿಗಳನ್ನು ತಗೊಳ್ತಾರೆ. ಇದು ನಮ್ಗೆ ಯಾವತ್ತು ಮೊದಲು ಮಾಡಬೇಕಾದ್ದು ಅಂದರೆ ಸವಾಲು, ನಾವು ತಕ್ಕೊಳ್ಳೋ ವಸ್ತು ಬಹಳ ಭದ್ರವಾಗಿರ್ಬೇಕು, ಆ ಬುನಾದಿ ಚೆನ್ನಾಗಿರ್ಬೇಕು. ನೀವು ಪೊಳ್ಳು ಸಾಹಿತ್ಯ ತಕೊಂಡು ಅದನ್ನು ಎಷ್ಟು ಚೆನ್ನಾಗಿ ಸುಂದರ ಮಾಡ್ಲಿಕ್ಕೆ ಹೋದರೂ ಅದು ಕುಸಿದು ಬೀಳೋದು ಗ್ಯಾರಂಟಿ. ಏನ ಸುಮ್ಮನೆ ತಳ್ಳಿದ್ರೆ ಸಾಕು, ಬಿದ್ದುಬಿಡುತ್ತೆ. ಸಾಹಿತ್ಯದಲ್ಲಿ ಆ ಶಕ್ತಿ ಇರಬೇಕು. ಸುಗಮ ಸಂಗೀತದಲ್ಲಿ ಸಾಹಿತ್ಯನೇ ಅತ್ಯಂತ ಮುಖ್ಯ. ಆ ಸಾಹಿತ್ಯ ಯಾವಾಗ ಟೊಳ್ಳಾಗಿರುತ್ತೋ ಆಗ ನೀವು ಕಟ್ಟುವಂಥ ಸೌಧ ಗ್ಯಾರಂಟಿ ಕುಸಿದು ಬಿಡುತ್ತೆ. ಸಣ್ಣ ಗಾಳಿ ಬೀಸಿದ್ರು ಸಾಕು, ನಿಟ್ಟುಸಿರು ಬಿಟ್ಟರು ಬಿದ್ದುಬಿಡುತ್ತೆ ಕೆಳಕ್ಕೆ, ಬಿರುಗಾಳಿ ಬರೋದು ಬೇಡ. ಆದರೆ ಇವರು ಮೊದಲು ಬಹಳ ಎಚ್ಚರ ತಗೋತಾರೆ, ಒಳ್ಳೆ ಕವಿಗಳನ್ನು ಆರಿಸ್ಕೊಳ್ತಾರೆ. ಶರೀಫರಿಂದ ಹಿಡಿದು ಜಯಂತ ಕಾಯ್ಕಿಣಿ ತನಕ ಆರಿಸಿದ ಒಳ್ಳೆಯ ಕವಿಗಳು ಇದರಲ್ಲಿದ್ದಾರೆ. ಸಂಗೀತಕ್ಕೆ ಸುಲಭವಾಗಿ ಸಿಕ್ಕಲಾರದ ಅಡಿಗರ ಸಂಕೀರ್ಣವಾದ ಕವಿತೆಯನ್ನು ಆರಿಸ್ಕೊಂಡಿದ್ದಾರೆ. ಇದು ಬಹಳ ಕಷ್ಟ, ಬಹಳ ಕಷ್ಟ ಇದು. ಅಡಿಗರನ್ನ ನೀವು ಸಂಗೀತಕ್ಕೆ ಅಳವಡಿಸೋದಿಲ್ಲ. ಗಾಂಧಿ ಗಾಂಧಿ ಗಾಂಧಿ, ಅದರಲ್ಲಿ ಬಚ್ಚಲು ಕೊಚ್ಚಿ ಏನೆಲ್ಲ ಬರುತ್ತೆ ಶಬ್ದಗಳು. ಆ ಶಬ್ದಗಳು ಕಿವಿಗೆ ಅಹಿತವಾಗದಂತೆ, ಅದರ ಸಂಗೀತದ ಗುಣ ಲೋಪವಾಗದ ಹಾಗೆ ದಾಟಿಸಬೇಕು. ಯಾವುದು ಮೋಸ್ಟ್ ಅನ್ಮ್ಯೂಸಿಕಲ್ ಅಂತ ಹೇಳ್ಬೋದು, ಅಸಂಗೀತಾತ್ಮಕ ಅನುಭವದಾದ ಪದಗಳ ಪ್ರಯೋಗಗಳನ್ನು ಕೂಡ ಸಂಗೀತದ ನಾದದ ಮಾಧುರ್ಯವನ್ನು ಅದು ಬಿಟ್ಟುಕೊಡದ ಹಾಗೆ ನೋಡ್ಕೋಬೇಕಲ್ಲ, ಇದು ನಿಜಕ್ಕೂ ಸವಾಲು. ಬಿ.ವಿ. ಕಾರಂತರು ಆ ಕೆಲಸ ಮಾಡ್ತಾಯಿದ್ರು. ಏನು ಕೊಟ್ಟರು ಅದನ್ನು ಅದ್ಭುತವಾದ ಹಾಡು ಮಾಡ್ತಿದ್ರು ಅವರು. ಕಾರ್ನಾಡರ ಪದ್ಯ ಅಲ್ಲ, ಅದು ಗದ್ಯಮಯವಾದ ಸಾಧುಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಅವರು ಹೈವದಂತಲ್ಲಿ ಮಾಡಿಬಿಟ್ರು ಬಿ.ವಿ. ಕಾರಂತರು. ಈ ಹುಡುಗರ ಮೇಲೆ ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ಬಿ.ವಿ. ಕಾರಂತರ ಪ್ರಭಾವ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ.
ಕಾರಣ, ಇವರು ನಾಟಕದ ಕಡೆಯಿಂದ ಬಂದಂಥವ್ರು. ರಂಗದ ಪ್ರಜ್ಞೆ ಇವರಿಗೆ ತುಂಬ ಉಂಟು. ಆ ರಂಗ ಪ್ರಜ್ಞೆ ಇರೋದ್ರಿಂದ ನಾಟಕದಿಂದ ಬರುವಂಥವರಿಗೆ ಅವ್ರದ್ದೇ ಆದಂಥ ಒಂದು ಬೇರೆ ಒಂದು ಗಟ್ಟಿತನ ಇರುತ್ತೆ. ಅವರ ಹಾಡುಗಾರಿಕೆಯಲ್ಲಿ ಮಾಧುರ್ಯ ಅಷ್ಟು ಪ್ರಧಾನ ಅಲ್ಲ, ಭಾವ ಮತ್ತು ಶಕ್ತಿ, ಎನರ್ಜಿ ಇದು ಮುಖ್ಯ ಅವರ ಹಾಡಿನ. ಅದಕ್ಕೆ ಅವರ ಹಾಡುಗಾರಿಕೆ ಒಂದು ಹೊಸ ರೀತಿಯ ವಿಶೇಷವನ್ನು ನಮಗೆ ದೊರಕಿಸುತ್ತೆ. ಅದು ನಾವು ಅದನ್ನು ಕೇಳ್ತಾ ಇದ್ದಾಗ ಮತ್ತೆ ಸೂಕ್ಷ್ಮತೆ ಉಂಟು ಅದರಲ್ಲಿ. ಹಾಗಂತ ಸುಮ್ಮನೆ ಅದು ಬರೀ ಅರುಚಾಟ ಅಲ್ಲ. ನೀವಿಬ್ಬರು ಹಾಡಬೇಕಾದ್ರೆ ನಾನು ಕೇಳಿದ್ದೀನಿ, ಮನಸ್ಸಿಟ್ಟು ಕೇಳಿದ್ದೀನಿ, ನಿಮ್ಮ ಸಿಡಿಯನ್ನು ಮತ್ತೆ ಮತ್ತೆ ಕೇಳಿದ್ದೀನಿ ನಾನು. ಅದರಲ್ಲಿ ಎಲ್ಲ ಸೂಕ್ಷ್ಮ ಪಲುಕುಗಳು ಇವೆ. ಸಹಜವಾಗಿ ಆ ಪಲುಕುಗಳು ಒದಗುವ ಹಾಗೆ ನೀವು ಹಾಡಬಲ್ರಿ. ಅಂದರೆ ಸಂಗೀತದ ಬಗ್ಗೆ ನಿಮ್ಮ ಸಾಧನೆ ಸಾಕಷ್ಟು ಚೆನ್ನಾಗಿದೆ. ಜೊತೆಗೆ ಸಾಹಿತ್ಯದ ನಿಷ್ಠೆ ಇದೆ. ಒಂದು ಕಡೆ ಕೂಡ ಅಪಭ್ರಂಶ ಪ್ರಯೋಗಗಳಿಲ್ಲ, ಅಪಶಬ್ದಗಳನ್ನು ಉಚ್ಚರಿಸಿಲ್ಲ, ಲಯವನ್ನು ಕೆಡಿಸಿಲ್ಲ. ಶುದ್ಧವಾಗಿ ಅಡಿಗರ ಕವಿತೆಯನ್ನು ಕೂಡ ಅತ್ಯಂತ ಚೆನ್ನಾಗಿ ಕೇಳಿಸುವ ಹಾಗೆ, ಕಿವಿಗೆ ಕೇಳಿಸುವ ಹಾಗೆ, ತನ್ಮೂಲಕ ಅದು ಹೃದ್ಗತವಾದ ಅನುಭವವಾಗುವ ಹಾಗೆ ಹಾಡಿದ್ದೀರ. ಬಹಳ ಸುಂದರವಾದಂತಹ ಸಂಯೋಜನೆ ಅದು. ಗಾಂಧಿ ಗಾಂಧಿ ಏನಿದೆಯಲ್ಲ, ಬೆಸ್ಟ್ ಕಂಪೋಸಿಷನ್ ಅದು ನಿಮ್ಮ ಇವತ್ತು ಈ ರಚನೆಯಲ್ಲಿ. ಹಾಗೇನೆ ನೀವು ಮಾಡಿರುವಂಥ ಬೇರೆ ಕೆಲವು ಹಾಡುಗಳು ಕೂಡ, ಶರೀಫರ ಹಾಡು ಬಹಳ ಚೆನ್ನಾಗಿ ನನಗೆ ತುಂಬ ಇಷ್ಟ ಆಯಿತು. ಶರೀಫ್ರನ್ನ ಕಷ್ಟ, ಶರೀಫ್ರನ್ನ ಮುಟ್ಟೋದು. ಒಂದು ಸರಿ ಅಶ್ವಥ್ ಮಾಡಿದ ಮೇಲೆ ಅದನ್ನ ಇನ್ನೊಬ್ರು ಯಾರಾದರೂ ಮಾಡಿ ಗೆಲ್ಲೋದು ಕಷ್ಟ. ಅಂಥ ಚಾಪ್ ಹಾಕ್ಬಿಟ್ಟಿದ್ದಾರೆ ಅವರು. ಕೋಡಗನ ಕೋಳಿ ನುಂಗಿತ್ತಾಗಲಿ, ತರವಲ್ಲ ತೆಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಬೇಡ ತಂಬೂರಿ, ಈ ಹಾಡಾಗಲಿ, ಏನು ಹಾಡುಗಳವೆಲ್ಲ. ಬಿದ್ದಿಯಬ್ಬೆ ನೀನು ಬಿದ್ದಿಯಬ್ಬೆ ಅಂತ ಹಾಡು. ಅನೇಕ ಸರಿ ಅಶ್ವಥ್ ಹಾಡ್ತಿದ್ರೆ ಶರೀಫರೇ ಹಾಡ್ತಿದ್ರೇನೋ, ಶರೀಫರೇ ಆವೇಶಗೊಂಡಂತೆ ಅವ್ರು ಹಾಡ್ತಿದ್ರು. ಅವ್ರು ಮಾಡಿದ ಮೇಲೆ ಯಾರೂ ಮುಟ್ಲಿಲ್ಲ ನೋಡಿ. ಅನಂತ ಸ್ವಾಮಿಯವರು ಪ್ರಯತ್ನ ಮಾಡಿದ್ರು, ಅದನ್ನು ಅಲ್ಲಿ ಬಿಟ್ಬಿಟ್ರು ಅವರು. ಅಶ್ವಥ್ ಮಾಡಿದ ಮೇಲೆ ಮಾಡಬಾರ್ದು ಬಿಡಿ ಅಂತಂದು ಒಂದ್ಸರಿ ಅನಂತ ಸ್ವಾಮಿಯವ್ರು ಕೇಳಿದಾಗ, ಯಾಕೆ ಸ್ವಾಮಿ ಶರೀಫ್ರನ್ನ ಮಾಡಲಿಲ್ಲ ನೀವು, ನಿಮ್ಮಂಥ ದೊಡ್ಡವ್ರು ಮಾಡ್ಬೇಕು ಅದನ್ನ ಅಂದರೆ, ಅಶ್ವಥ್ ಚೆನ್ನಾಗಿ ಮಾಡಿದಾರೆ ಬಿಡ್ರಿ, ನಾವು ಮಾಡೋದಿಲ್ಲ ಅಂತ. ಇದು ಅವರವರಲ್ಲಿದ್ದಂಥ ಒಂದು ಅರ್ಥ, ಪರಸ್ಪರ ಅರ್ಥ ಮಾಡಿಕೊಂಡಂಥ ಒಂದು ಭಾವ. ಅನಂತ ಸ್ವಾಮಿಯವ್ರ ಶಕ್ತಿ ಏನು ಅಂತ ಅಶ್ವತ್ಥಿಗೆ ಗೊತ್ತಿತ್ತು, ಅಶ್ವಥ್ ಶಕ್ತಿ ಏನು ಅಂತ ಅನಂತ ಸ್ವಾಮಿ ಗೊತ್ತಿತ್ತು. ಹಾಗಾಗಿ ಅವರು ಪರಸ್ಪರ ಪೂರಕವಾಗಿ ಕನ್ನಡದ ಸುಗಮ ಸಂಗೀತದ ರಥವನ್ನು ಕನ್ನಡದ ಬೀದಿ ಬೀದಿಯಲ್ಲಿ ಎಳೆದರು. ಇಬ್ಬರು ಹೋದ್ಮೇಲೆ ಒಂದು ಶೂನ್ಯ ಆವರಿಸ್ತು. ನಾವೆಲ್ಲ ಅದೇ ಯೋಚನೆ ಮಾಡ್ತಾ ಇದ್ವಿ. ಸಿಕ್ಕಾಗ್ಲೆಲ್ಲ ವೇಲು ಆಗಲಿ, ರಾಜಾರಾಮ್ ಅವರಾಗಲಿ, ಶ್ರೀನಿವಾಸ್ ಮಿಶ್ರ ಆಗಲಿ, ಏನು ಸರ್ ಮುಂದೆ ಏನು ಸರ್ ಗತಿ, ಮುಂದೆ ಗತಿ ಏನು, ಯಾರು ನಮ್ಮನ್ನು ಮುಂದಕ್ಕೆ ತಗೊಂಡು ಹೋಗೋರು ಯಾರು ಭಾವಗೀತೆಗಳನ್ನು? ಭಾವಗೀತೆ ಹೊರಟೋಯ್ತು ಸರ್, ಹುಡುಗರೆಲ್ಲ ಸಿನಿಮಾ ಹಾಡು ಹೇಳಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಆಗಲೇ. ಭಾವಗೀತೆ ಹಾಡು ಹೆಣ್ಣುಮಕ್ಕಳೆಲ್ಲ ಸಿನಿಮಾ ಹಾಡುಗಳನ್ನು, ಪಾಪ್ ಸಂಗೀತಗಳನ್ನೆಲ್ಲ. ಮೊನ್ನೆ ಯಾವುದೋ ಟಿವಿನಲ್ಲಿ ಒಂದು ಪ್ರೋಗ್ರಾಮ್ ನೋಡಿ ನನಗೆ ಎದೆ ಜಲ್ಲಂತ, ಏನಪ್ಪ ಇವ್ರಿಗೇನಾಯ್ತು, ಇವ್ರು ಯಾಕೆ ಹಿಂಗೆ ಹೇಳ್ತಿದ್ದಾರೆ? ಬೇಂದ್ರೆ ಹೇಳ್ತಿದ್ದವರು, ಅಡಿಗರ್ನ ಹೇಳ್ತವ್ರು, ಪುಟ್ಟಪ್ಪನವ್ರು ಹೇಳ್ತವ್ರು, ನರಸಿಂಹಸ್ವಾಮಿ ಹಾಡ್ತಿದ್ದವರು, ಶಿವರುದ್ರಪ್ಪನವ್ರು ಹಾಡ್ತಿದ್ದವರು, ಇದ್ದಕ್ಕಿದ್ದಂಗೆ ಸಿಕ್ಕಾಬಟ್ಟೆ ಹುಚ್ಚಾ ಬಟ್ಟೆ ಕುಣ್ಕೊಂಡು ಹಾಡ್ ಕೂಗ್ತಾ ಇದ್ರೆ ನಮ್ಗೆ ಏನು ಗಾಬರಿ ಆಗದೆ, ಏನೋ ಆಗಿದೆ, ಸಮಥಿಂಗ್ ರಾಂಗ್. ಹೀಗಿರ್ಬೇಕಾದ್ರೆ ಯಾಕೆ ನಿಮ್ಮ ಬಗ್ಗೆ ನನಗೆ ಮೆಚ್ಚುಗೆ ಅಂದರೆ, ನೀವು ಈಗಲೂ ಅಡಿಗ ಅಂತೀರ, ಬೇಂದ್ರೆ ಅಂತೀರ, ಪುರಂದರದಾಸರು ಅಂತೀರ, ಶರೀಫ್ ಅಂತೀರ, ನರಸಿಂಹಸ್ವಾಮಿಗಳು ಅಂತ ಹೇಳ್ತೀರಾ, ಶಿವರುದ್ರಪ್ಪ ಅಂತೀರ. ನಿಮ್ಮ ಈ ರುಚಿ ಇದೆಯಲ್ಲ, ಈ ರುಚಿ ಶುದ್ಧಿಗೋಸ್ಕರ ನಾನು ನಿಮ್ಮನ್ನು ಅಭಿನಂದಿಸಬೇಕೋ ನಿಮ್ಮ ಅಪ್ಪಮ್ಮನ ಅಭಿನಂದಿಸಬೇಕು ಗೊತ್ತಿಲ್ಲ, ನಿಮ್ಮ ತಂದೆಯವರನ್ನೇ ಅಭಿನಂದಿಸಬೇಕು. ಮಕ್ಕಳನ್ನ ಈ ರೀತಿ ಒಳ್ಳೆಯ ರುಚಿ ಅವರಿಗೆ ಬರೋ ಹಾಗೆ ಮಾಡಿದಂಥ ತಾಯಿ ತಂದೆಯರನ್ನ ಅಭಿನಂದಿಸಬೇಕು. ಇಂಥದ್ದನ್ನು ಮಾತ್ರ ಕೇಳಬೇಕು, ಇಂಥದ್ದನ್ನು ಹಾಡಬೇಕು. ಇದು ನಿಜವಾದ ಸಾಹಿತ್ಯ. ಬೀದಿ ಹಾದಿ ಬೀದಿಲಿ ಹಾಡ್ಕೊಂಡು ಹೋಗ್ತಿರೋದಲ್ಲ ಅಲ್ಲ. ಅದೇನು ಕರಡಿ ಬಂತು, ಕತ್ಲಲ್ಲಿ ಇತ್ತು, ಜೇನು ತಿನ್ನಿಸ್ಬೇಕು, ಏನ್ರಿ ನಾನ್ಸೆನ್ಸ್ ಇಲ್ಲ. ಇದನ್ನ ಕೇಳಿ ತಲೆ ಚಚ್ಕೋಬೇಕು ಅನ್ಸುತ್ತೆ ನನಗೆ ಒಂದು. ಅದಕ್ಕೆ ಅಶ್ವಥ್ ಹೇಳ್ತಾ ಇದ್ರು, ದಾರಿನ ಏನಾರು ಒಂದು ಕಲ್ಲಿದ್ರೆ ಇಟ್ಕೊಡ್ರಿ ಸಾರ್ ಅಂತ. ಯಾಕೆ ಅಂದ್ರೆ ತಲೆ ಚಚ್ಕೊಳಕ್ ಬೇಕಾಗುತ್ತೆ. ನಿಜ ಅನ್ಸುತ್ತೆ. ನಾವೆಲ್ಲ ಈಗ ಯಾವಾಗಲೂ ಒಂದು ಕಲ್ಲನ್ನು ಕೂಡ ಕ್ಯಾರಿ ಮಾಡ್ಬೇಕಾಗತ್ತೆ ಬೆನ್ನ ಹಿಂದೆ, ಮುಂದೆ ಮಾತ್ರ ಅಲ್ಲ, ಬೆನ್ನ ಹಿಂದೆ ಕೂಡ ಒಂದು ಕಲ್ಲು ಕ್ಯಾರಿ ಮಾಡೋದು ಒಳ್ಳೇದು. ಏನಾದರೂ ಇಂಥ ಹಾಡು ಕೇಳಿದಾಗ ಟಪ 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 ಅಂತ ತಲೆ ಹೊಡ್ಕೊಂಡು ಅದಕ್ಕೆ ತಕ್ಕಂಥ ಏನದು ಪಾಪ ಮಾರ್ಜನವನ್ನು ಮಾಡ್ಕೊಳ್ಳೋದಕ್ಕೆ ಅಗತ್ಯ ಇದೆ. ಹೀಗನ್ನಿಸ್ತು ನನಗೆ ಅನೇಕ ಸಾರಿ. ಸೊ ನಿಮ್ಮ ರುಚಿ, ನಿಮ್ಮ ಸ್ವರಶುದ್ಧಿ, ಸಂಗೀತದ ಬಗ್ಗೆ ನಿಮಗಿರುವಂಥ ಭಕ್ತಿ, ಸಾಹಿತ್ಯದ ಬಗ್ಗೆ ಇರುವಂಥ ಭಕ್ತಿ, ಕವಿಗಳ ಬಗ್ಗೆ ಇರುವಂಥ ಗೌರವ, ಇದಕ್ಕಿಂತ ದೊಡ್ಡ ಯಾವುದಪ್ಪ ನಮಗೆ ಬೇಕಾದ್ದೇನು ಅಂದರೆ, ನೀವೆಲ್ಲ ಮೆಚ್ಕೊಂಡು HSV ದೊಡ್ಡ ಮನುಷ್ಯ ಅಂದರೆ ನಮಗೆಲ್ಲ ದೊಡ್ಡ ಮನುಷ್ಯ ಆಗ್ಬಿಡ್ತೀನಿ ಅಷ್ಟೇ. ಸ್ವತಃ ದೊಡ್ಡ ಮನುಷ್ಯ ಅಲ್ಲದ್ರೂ ನೀವು ಮೆಚ್ಚಿದಾಗ ನಮಗೆ ಒಂದು ಅಂತಸ್ತು ಸಿಗುತ್ತೆ. ಅದರಿಂದ ಕಿರಿಯರ ಪ್ರೀತಿ ಇದೆಯಲ್ಲ, ಅದು ಬಹಳ ದೊಡ್ಡದು. ನಾನು ಧಾರಾಳವಾಗಿ ಪಡೆದಿರೋದು ಅಂದರೆ ಕಿರಿಯರ ಪ್ರೀತಿ. ಪ್ರವೀಣ್ ಮತ್ತು ಪ್ರದೀಪ್ ವಿನಯದಿಂದ, ಶ್ರದ್ಧೆಯಿಂದ, ತಪಸ್ಸಿನ ಹಾಗೆ ಈ ಕೆಲಸವನ್ನು ಮುಂದುವರಿಸಬೇಕು. ಸ್ವಲ್ಪನೂ ಕೂಡ ವಿಚಲಿತರಾಗಬಾರ್ದು. ಸಕ್ಸಸ್ ಸಿಗ್ಬೋದು, 10 ಜನ ಹೊಗಳ್ಬೋದು, ಆಗ ನೀವು ನಿಮ್ಮ ಮನಸ್ಸಿನ ಸ್ಥಿಮಿತವನ್ನು ಕಳೆದುಕೊಳ್ಬಾರ್ದು. ನಾನು ಮಾಡಬೇಕಾದ ಸಾಧನೆ ತುಂಬ ಇದೆ, ನಡಿಬೇಕಾದ ದಾರಿ ತುಂಬ ಇದೆ, ಎಲ್ಲೋ ದೂರದಲ್ಲಿ ನನ್ನ ಗುರಿ ಇದೆ. ಕಾಡ ಮೂಲಕವೇ ಪಥ ಆಗಸಕ್ಕೆ ಅಂತ ಬಹಳ ದೂರದಲ್ಲಿ ಹೋಗ್ಬೇಕಾಗತ್ತಪ್ಪ, ಕಾಡ ಮೂಲಕವೇ ಪಥ ಆಗಸಕ್ಕೆ ಅಂತ ಹೇಳಿ. ಅದು ಧ್ರುವ ನಕ್ಷತ್ರದ ಗುರಿ. ಹಾಗೆ ನೀವು ದೊಡ್ಡ ಗುರಿ ಇಟ್ಕೊಳ್ಳಿ, ದೊಡ್ಡ ಸಾಧನೆ ಮಾಡಿ, ನಮಗೆಲ್ಲ ಹೆಮ್ಮೆಯನ್ನು ತರುವ ಕನ್ನಡದ ಸುಪುತ್ರರಾಗ್ರಿ ಅಂತ ಹೇಳಿ ಹಾರೈಸ್ತಾ ನಿಮಗೆಲ್ಲ ರೀತಿಯ ಶುಭಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.